ಭಂಡಾರ
ಹೌದೌದು.
ಭಕ್ತಿಲ ಭಂಡಾರ ಹಚ್ಚ ಹಣೆ ಮ್ಯಾಲ, ಭಕ್ತಿಲ ಭಂಡಾರ ಹಚ್ಚ ಹಣೆ ಮ್ಯಾಲ, ಹಚ್ಚ ಹಣೆ ಮ್ಯಾಲ ಶ್ರೇಷ್ಠದ ಕುರುಬರ ಕೋಲ, ಹಚ್ಚ ಹಣೆ ಮ್ಯಾಲ ಶ್ರೇಷ್ಠದ ಒಡೆಯರ ಕೋಲ.
ಏ ಭಕ್ತರ ಭಂಡಾರ ಹಚ್ಚಾಣಿ ಮೇಲ,
ಏ ಹೇ
ಭಕ್ತರ ಭಂಡಾರ ಹಚ್ಚಾಣಿ ಮೇಲ, ಹಚ್ಚಾಣಿ ಮೇಲ ಬೆಟ್ಟದ ಕುರುಬರ ಕೋಲ, ಹಚ್ಚಾಣಿ ಮೇಲ ಬೆಟ್ಟದ ಒಡೆಯರ ಕೋಲ.
ಏ ಭಕ್ತಿಲ ಭಂಡಾರ ಹಚ್ಚ ಹಣೆ ಮ್ಯಾಲ, ಭಕ್ತಿಲ ಭಂಡಾರ ಹಚ್ಚ ಹಣೆ ಮ್ಯಾಲ, ಹಚ್ಚ ಹಣೆ ಮ್ಯಾಲ ಶ್ರೇಷ್ಠದ ಕುರುಬರ ಕೋಲ, ಹಚ್ಚ ಹಣೆ ಮ್ಯಾಲ ಶ್ರೇಷ್ಠದ ಹಾಲ ಮತ್ತ ಕೋಲ.
ಏ ಭಕ್ತರ ಭಂಡಾರ ಹಚ್ಚಾಣಿ ಮೇಲ, ಭಕ್ತರ ಭಂಡಾರ ಹಚ್ಚಾಣಿ ಮೇಲ, ಹಚ್ಚಾಣಿ ಮೇಲ ಬೆಟ್ಟದ ಕುರುಬರ ಕೋಲ, ಹಚ್ಚಾಣಿ ಮೇಲ ಬೆಟ್ಟದ ಒಡೆಯರ ಕೋಲ.
ಏ ಉಂಡ ಊಟ ಕಂಡ ಕನಸ ಹೇಳೋರ ನಾಡ ಮ್ಯಾಲ, ಬಾಗಿ ಬಂದ ಭಕ್ತರಿಗೆ ಕೊಡ್ಸ್ಯಾರ ಸಕ್ಕರೆ ಹಾಲ. ಏ ಉಂಡ ಊಟ ಕಂಡ ಕನಸ ಹೇಳೋರ ನಾಡ ಮ್ಯಾಲ, ಬಾಗಿ ಬಂದ ಭಕ್ತರಿಗೆ ಕೊಡ್ಸ್ಯಾರ ಸಕ್ಕರೆ ಹಾಲ.
ಸಕ್ಕರೆ ಹಾಲ.
ಏ ಜಾಡಿಸಿದರ ನುಡಿ ಹಾಡಿ ಹೇಳುವೆ ಕೊಲ್ಲ.
ಏ ಜಾಡಿಸಿದರ ನೋಡಿ ಹಾಡಿ ಆಳುವೆ ಕೊಲ್ಲ.
ಏ ಜಾಡಿಸಿದರ ನೋಡಿ ಹಾಡಿ ಹೇಳುವೆ ಕೊಲ್ಲ, ಹೇಳುವೆ ಕೊಲ್ಲ ಕೇಳಿದ್ರ ತೆಂದಗ ಬೆಲ್ಲ. ಹೇಳುವೆ ಕೊಲ್ಲ ಕೇಳಿದ್ರ ತೆಂದಗ ಬೆಲ್ಲ.
ಏ ಬತ್ತಲ ಬಂಡಾರ ಹಚ್ಚ ಹಣಿ ಮೇಲ, ಬತ್ತಲ ಬಂಡಾರ ಹಚ್ಚ ಹಣಿ ಮೇಲ, ಹಚ್ಚ ಹಣಿ ಮೇಲ ಚಟದ ಕುರುಬರ ಕೋಲ, ಹಚ್ಚ ಹಣಿ ಮೇಲ ಚಟದ ಒಡೆಯರ ಕೋಲ.
ಏ ಏ ಮುದ್ದು ಭಾವದ ಸಿದ್ಧರ ಮಾತ ಬಡದಂಗ ಸೆಡಲ, ಅಂದ ಮಾತ ಅಂದಂಗ ಹರ್ದದ ಭೂತಾಯ ಒಡಲ.
ಒಡಲ
ಏ ಮುದ್ದು ಭಾವದ ಸಿದ್ಧರ ಮಾತ ಬಡದಂಗ ಸೆಡಲ, ಅಂದ ಮಾತ ಅಂದಂಗ ಹರ್ದದ ಭೂತಾಯ ಒಡಲ.
ಒಡಲ.
ಏ ಹೊನ್ನ ಬೆವರಿಗೆ ಬಿದ್ದಿತ್ತ ಕೆಟ್ಟ ಬರಗಲ,
ಒಂದ ಬೆವರಿಗೆ ಬೆಟ್ಟ ಕೆಟ್ಟ ಬರಗಲ,
ಏ ಹೊನ್ನ ಬೆವರಿಗೆ ಬಿದ್ದಿತ್ತ ಕೆಟ್ಟ ಬರಗಲ, ಕೆಟ್ಟ ಬರಗಲ ಜನ ಅಗರ ಕಂಗಾಲ, ಕೆಟ್ಟ ಬರಗಲ ಜನ ಅಗರ ಕಂಗಾಲ.
ಬರಗಲ ಜನಗರ ಕಂಗಾಲ. ಏ ಬತ್ತಲ ಬಂಡಾರ ಹಚ್ಚ ಮೇಲ, ಬತ್ತಲ ಬಂಡಾರ ಹಚ್ಚ ಮೇಲ, ಹಚ್ಚ ಮೇಲ ಚಟದ ಒಡೆಯರ ಕೋಲ, ಹಚ್ಚ ಹಣಿ ಮೇಲ ಚಟದ ಕುರುಬರ ಕೋಲ.
ಹೇ ಏ ಧನ ಕರ ಕುರೆ ಮರೆ ನಕತವ ನ್ಯಾಲ, ನೀರು ಸಿಗದ ಬರಡ ಭೂಮ್ಯಾಗ ಸಿಗುವಲ್ದ ಹೊಲ್ಲ. ಏ ಧನ ಕರ ಕುರೆ ಮರೆ ನಕತವ ನ್ಯಾಲ, ನೀರು ಸಿಗದ ಬರಡ ಭೂಮ್ಯಾಗ ಸಿಗುವಲ್ದ ಹೊಲ್ಲ. ಏ ಹಕ್ಕಿ ಪಕ್ಷಿ ಹೌಹಾರಿ ತಿರುಗವಾಗಲ,
ಹಕ್ಕಿ ಪಕ್ಷಿ ಹವಾರಿ ತಿರುಗವಾಗಲ,
ಏ ಹಕ್ಕಿ ಪಕ್ಷಿ ಹೌಹಾರಿ ತಿರುಗವ ಹಗಲ, ತಿರುಗವ ಹಗಲ ಕಡದ ಬೆದ್ದಂಗ ಮುಗಿಲ, ತಿರುಗವ ಹಗಲ ಕಡದ ಬೆದ್ದಂಗ
ಏ ಭಕ್ತನ ಭಂಡಾರ ಹತ್ತಾಣಿ ಮೇಲೆ, ಭಕ್ತನ ಭಂಡಾರ ಹತ್ತಾಣಿ ಮೇಲೆ, ಹತ್ತಾಣಿ ಮೇಲೆ ಚಟದ ಕುರುಬರ ಕೋಲ, ಹತ್ತಾಣಿ ಮೇಲೆ ಚಟದ ಒಡೆಯರ ಕೋಲ.
ನಾಡಿನ ಜನರ ನಂಬಿಕೆ ಧರ್ಮರ ಮ್ಯಾಲ, ಅನ್ನ ಬೆವರಿಗೆ ಬಂದು ಹಿಡ್ದರ ಸಿದ್ಧರ ಕಾಲ. ಏ ನಾಡಿನ ಜನರ ನಂಬಿಕೆ ಧರ್ಮರ ಮ್ಯಾಲ, ಅನ್ನ ಬೆವರಿಗೆ ಬಂದು ಹಿಡ್ದರ ಸಿದ್ಧರ ಕಾಲ. ಏ ಹಿರಿಯ ಅಣ್ಣ, ಆಹಾ ಹಿರಿಯ ಅಣ್ಣ ಸಿದ್ಧನ ಮನಸ ಚಂಚಲ.
ಹಿರಿಯಣ್ಣ ಮನಸ ಚಂಚಲ,
ಏ ಹಿರಿಯ ಅಣ್ಣ ಸಿದ್ಧನ ಮನಸ ಚಂಚಲ, ಮನಸ ಚಂಚಲ ಮುರ್ದಂಗ ಬಾಳಿಯ ಗೊಂಚಲ, ಮನಸ ಚಂಚಲ ಮುರ್ದಂಗ ಬಾಳಿಯ ಗೊಂಚಲ.
ಏ ಭಕ್ತನ ಭಂಡಾರ ಹತ್ತಾಣಿ ಮೇಲೆ, ಭಕ್ತನ ಭಂಡಾರ ಹತ್ತಾಣಿ ಮೇಲೆ, ಹತ್ತಾಣಿ ಮೇಲೆ ಚಟದ ಕುರುಬರ ಕೋಲ, ಹತ್ತಾಣಿ ಮೇಲೆ ಚಟದ ಒಡೆಯರ ಕೋಲ.
ಹೌದಿಲ್ಲ ಸಿದ್ಧ ಏರಿದ ಧರ್ಮರ ಕಟ್ಟಿಯ ಮ್ಯಾಲ, ಬಂದ ಭಕ್ತರಿಗೆ ಮೋತಿ ಹೊಡೆದಂಗ ಹೇಳಿದ ಕೊಲ್ಲ. ಏ ಹೌದಿಲ್ಲ ಸಿದ್ಧ ಏರಿದ ಧರ್ಮರ ಕಟ್ಟಿಯ ಮ್ಯಾಲ, ಬಂದ ಭಕ್ತರಿಗೆ ಮೋತಿ ಹೊಡೆದಂಗ ಹೇಳಿದ ಕೊಲ್ಲ. ಏ ನಾಡ ತಿರುಗುತ್ತ ಹೋಗ್ರ ನೀವು ದೇಶದ ಮ್ಯಾಲ,
ನಾಡ ತಿರುಗುತ್ತವಾರ ನೀವು ದೇಶದ ಮೇಲೆ,
ಏ ನಾಡ ತಿರುಗುತ್ತ ಹೋಗ್ರ ನೀವು ದೇಶದ ಮ್ಯಾಲ, ದೇಶದ ಮ್ಯಾಲ ಮಳೆ ಬರುವುದೇ ಎಲ್ಲ, ದೇಶದ ಮ್ಯಾಲ ಮಳೆ ಬರುವುದೇ ಎಲ್ಲ.
ಏ ಭಕ್ತನ ಭಂಡಾರ ಹತ್ತಾಣಿ ಮೇಲೆ, ಭಕ್ತನ ಭಂಡಾರ ಹತ್ತಾಣಿ ಮೇಲೆ, ಹತ್ತಾಣಿ ಮೇಲೆ ಚಟದ ಕುರುಬರ ಕೋಲ, ಹತ್ತಾಣಿ ಮೇಲೆ ಚಟದ ಒಡೆಯರ ಕೋಲ.
ಏ ತವರಿನ ಹೆಸರ ತರಬೇಕ ತಂಗೆ, ತವರ ಮನಿ ಹೆಸರ ತರಬೇಕ ತಂಗೆ, ತರಬೇಕ ತಂಗೆ ಬಂದ ಕಷ್ಟ ನುಂಗೆ, ತರಬೇಕ ತಂಗೆ ಬಂದ ಕಷ್ಟ ನುಂಗೆ.
ಏ ಭಕ್ತನ ಭಂಡಾರ ಹತ್ತಾಣಿ ಮೇಲೆ, ಭಕ್ತನ ಭಂಡಾರ ಹತ್ತಾಣಿ ಮೇಲೆ, ಹತ್ತಾಡಿ ಮೇಲ ಜಟದ ಕುರುಬರ ಕೋಲ, ಹತ್ತಾಡಿ ಮೇಲ ಜಟದ ಒಡೆಯರ ಕೋಲ.
ಗುಳ್ಳ ಕಟ್ಕೊಂಡು ದನಕರ ಹೊಡ್ಕೊಂಡು ಒಂಟ ನಾಡ ಮೇಲ ಹೋಗ್ಯಣ ಮತ್ತೆ ಎದುರಿಗೆ ಬಂದ ತರ ಬೆದನೆಲ್ಲ. ಏ ಗುಳ್ಳ ಕಟ್ಕೊಂಡು ದನಕರ ಹೊಡ್ಕೊಂಡು ಒಂಟ ನಾಡ ಮೇಲ ಹೋಗ್ಯಣ ಮುತ್ಯ ಎದುರಿಗೆ ಬಂದ ತರ ಬೆದನೆಲ್ಲ. ಜಾಡಿ ಬೀಸಿ ಏ ಜಾಡಿ ಬೀಸಿ ಮಳೆ ಕರೆದ ಭೂಮಿಯ ಮ್ಯಾಲ,
ಏ ಜಾಡಿ ಬೀಚೆ ಮಳೆ ಕರ್ರ ಭೂಮಿ ಮೇಲೆ,
ಏ ಜಾಡಿ ಬೀಸಿ ಮಳೆ ಕರೆದ ಭೂಮಿಯ ಮ್ಯಾಲ, ಭೂಮಿಯ ಮ್ಯಾಲ ಬಿದ್ದ ಆನೆಯ ಕಲ್ಲ, ಭೂಮಿಯ ಮ್ಯಾಲ ಬಿದ್ದ ಆನೆಯ ಕಲ್ಲ.
ಏ ಭಕ್ತನ ಭಂಡಾರ ಹತ್ತಾಡಿ ಮೇಲ, ಭಕ್ತನ ಭಂಡಾರ ಹತ್ತಾಡಿ ಮೇಲ, ಹತ್ತಾಡಿ ಮೇಲ ಜಟದ ಕುರುಬರ ಕೋಲ, ಹತ್ತಾಡಿ ಮೇಲ ಜಟದ ಒಡೆಯರ ಕೋಲ.
ಏ ಗುಳ್ಳ ಕಟ್ಕೊಂಡು ದನಕರ ಹೊಡ್ಕೊಂಡು ಒಂಟ ನಾಡ ಮೇಲ ಹೋಗ್ಯಣ ಮುತ್ಯ ಎದುರಿಗೆ ಬಂದ ತರ ಬೆದನೆಲ್ಲ. ಏ ಗುಳ್ಳ ಕಟ್ಕೊಂಡು ಏ ಹೇ ಗುಳ್ಳ ಕಟ್ಕೊಂಡು ಹೆಂಗ?
ಹ್ಯಾಂಗ ಹ್ಯಾಂಗ ಹಲೋ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಹೌದು ಹೌದು ಮಹೇಶ್ವರ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ ಅಂತ ಹೇಳುತ್ತ,
ಹೌದು ಹೌದು ಹೇಳುತ್ತಾ ಹೇಳುತ್ತಾ ಹಾ ಹೇಳ್ರವ.
ಅದಕ್ಕೆ ಜಟ್ಟು ಅಣ್ಣ ಅಖಿಲಾಂಡದ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರುವಂತ ನನ್ನಪ್ಪ ಗುರುಗೌರಿ ಸೋಮಲಿಂಗನ ಪಾದಕ ಕೂಡ ದೀರ್ಘದಂಡ ನಮಸ್ಕಾರಗಳನ್ನ ಹೇಳುತ್ತಾ,
ಯಾರ್ಯವ? ಹಾ ಹಾ ಹೌದ್ ಹೌದು ಹೇಳುತ್ತಾ ಹೇಳುತ್ತಾ
ಮೂರರ ಮುಂಗಡಿ ಒಳಗ ಬಂದು ಹಾಸನಗೈದಿರ್ತಕ್ಕಂಥ ನನ್ನಪ್ಪ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ಹೊತ್ತು ಹೊಂಡುವರೆಗೆ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು,
ಯಾರ್ಯವ? ಹೌದು ಇಟ್ಟುಕೊಂಡ ಇಟ್ಟುಕೊಂಡ
ಅದೇ ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರ ಆಗಿರ್ತಕ್ಕಂಥ ಇಂಗಳಗಿ ಒಳಗ ಭಕ್ತರ ಭವಬಂಧನಗಳನ್ನ ಕಳೆಯುವುದಕ್ಕೋಸ್ಕರವಾಗಿ ಇಂಬ ಜಾಗದೊಳಗ ನನ್ನಪ್ಪ ಗದ್ದಿಗೆಯನ್ನು ಹಾಕಿಕೊಂಡು ಕೂತಿರ್ತಕ್ಕಂಥ ಅಮೋಘ ಸಿದ್ಧ ಮತ್ತು ಅಮೋಘ ಸಿದ್ಧನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಉಂಡ ಊಟಗಳನ್ನ ಹೇಳ್ಯಾರ, ಕಂಡ ಕನಸುಗಳನ್ನ ಹೇಳ್ಯಾರ, ಮುಂದಾಗು ಸುದ್ದಿ ಹೇಳ್ಯಾರ, ಹಿಂದಾಗುವಂತ ಸುದ್ದಿ ಹೇಳ್ಯಾರ.
ಹೌದು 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 ಹೌದ್ರವ. ಹೌದು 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 ಹೌದು
ಯಾರು ನನ್ನಪ್ಪ ಸನುಗುಣ ಮುತ್ತನ ಪಾದಕ್ಕೂ ಕೂಡ ಒಂದು ಸಲ ದೀರ್ಘದಂಡ ನಮಸ್ಕಾರಗಳನ್ನ ಹೇಳುತ್ತಾ, ಅದೇ ಇದೇ ಯಾವುದು ನಾಗಣಸೂರ ಗ್ರಾಮದೊಳಗ
ಯಾರ್ಯವ? ಹೌದು ಹೇಳುತ್ತಾ ಹಾ ನಾಗಣಸೂರು ಗ್ರಾಮದೊಳಗ
ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರ ಆಗಿರ್ತಕ್ಕಂಥ ನಾಗಣಸೂರ ಗ್ರಾಮದೊಳಗ ನನ್ನಪ್ಪ ಭಕ್ತರ ಬಹುಬಂಧನವನ್ನ ಬಯಲು ಮಾಡೋದಕ್ಕೋಸ್ಕರವಾಗಿ ಆ ನನ್ನಪ್ಪ ಬಂದ ಹಾಸನಾಗ ಇರ್ತಕ್ಕಂಥ ನನ್ನಪ್ಪ ಅಮೋಘ ಸಿದ್ಧನ ಪದಕ್ಕೂ ಕೂಡ ಒಂದು ಸಲ ದೀರ್ಘದಂಡ ನಮಸ್ಕಾರಗಳನ್ನ ಹೇಳುತ್ತಾ,
ಹೌದು ಹೌದು ಹೌದ್ರವ. ಹೌದು, ನಾಡುಗೋಡ ಅಮೋಘ ಸಿದ್ಧನ ಪಾದಕ್ಕೂ ಕೂಡ
ಇಲ್ಲಿ ಕೂತಿರ್ತಕ್ಕಂಥ ನನ್ನ ತಂದೆ ಬಳಗಕ್ಕೂ ಕೂಡ, ನನ್ನ ತಾಯಿಯಂದ್ರ ಬಳಗಕ್ಕೂ ಕೂಡ, ನನ್ನ ಅಕ್ಕ ತಂಗಿಯರ ಬಳಗಕ್ಕೂ ಕೂಡ, ನನ್ನ ಅಣ್ಣ ತಮ್ಮಂದಿಯರ ಬಳಗಕ್ಕೂ ಕೂಡ, ಆ ಈಚೆ ಕಡೆ ಸರಜೋಡಿ ಹಾಡ್ಲಕ್ ಬಂದಿರತಕ್ಕಂಥ ಬೂದಿ ಹಾಳ ಆ ಸರಜೋಡಿ ಕಲಾವಿದರಿಗೂ ಸಕಟ ಇಂಗಳಗಿ ಜ್ಯೋತಿ ಮೇಳಿನ ಪರವಾಗಿ ಒಂದು ಸಲ ನಮಸ್ಕಾರಗಳನ್ನ ಹೇಳುತ್ತಾ,
ಹೌದು, ಹೌದ್ರವ. ಬುದ್ಧಿ ಹಾಳ ಹೌದು ಹೌದು, ಹೇಳುತ್ತಾ ಹೇಳುತ್ತಾ
ಅದಕ್ಕೆ ಜಟ್ಟು ಅಣ್ಣ ಬಾಳ ಮಾತಾಡಿ ಬಾಳ ಹೇಳಿ ನಮ್ಮ ದೈವ ಕೊಜ್ಜಾಗುವಂತ ಕೆಲಸ ಏನಿಲ್ಲ ಇಲ್ಲಿ.
ಹಾ ಹೇಳ್ರವ. ಆಗಿರಬಾರ್ದು
ಯಾಕಪ್ಪ ಅಂತ ಕೇಳ, ಮಾತು ಕಡಿಮೆ ಹಾಡಿಕೆ ಜಾಸ್ತಿ ತಗಳೆ ಅವ್ರು ಹಾಡು ಮುಂದಾಗೆ ಹೇಳ್ಯಾರ,
ಹೇಳ್ಯಾರ. ನಾವ್ ಇನ್ನ ಜೀಪ್ನಾಗ ಇಳ್ದಿಲ್ಲ, ಅವಾಗ ಹೇಳ್ಯಾರ ನನಗೊಬ್ರು.
ಅವಾಗೆ ಹೇಳ್ಯಾರ ಹಾಡು ಕೇಳ್ಬೇಕನ್ನೋ ಅಪೇಕ್ಷೆ ನಮಗ ಬಾಳ ಐತಿ, ಮಾತುಗಳನ್ನ ಕಡಿಮೆ ಆಡ್ರತ್ತಂದ್ ಹೇಳ್ಯಾರ.
ಇವ ಮಾತು ದಿನ ನಡೀತಾವ ತಂದಾರ.
ಯಾಕಪ್ಪ ಅಂತ ಕೇಳ್ರ, ದೈವ ಅಂದ್ರೆ ದೇವ್ರ ಇದ್ದಂಗ, ದೈವ ಅಂದ್ರೆ ಎರಡು ಮಕ್ಕಳಿಗೆ ತಾಯಿ ತಂದೆ ಇದ್ದಂಗ.
ಹೌದು ಹೌದು ತಾಯಿ.
ದೈವ ಯಾವ ರೀತಿ ನೀವು ನಡೆಸ್ಕೊಂಡು ಹೋರಪ್ಪ ಕಾರ್ಯಕ್ರಮ ಅಂತ ನೀವು ಹೇಳ್ಕೊಡ್ತೀರ ನೋಡ, ಅದೇ ದಾರಿ ಒಳಗ ನಡೆಯುವಂತ ಕರ್ತವ್ಯ ನಂಬದದ.
ಹೌದು,
ಆ ಚಂದಗ ಕೈ ಹಿಡಿದು ನಡೆಸುವಂತ ಕರ್ತವ್ಯ ದೈವಕ್ಕದ.
ದೈವಕ್ಕದ.
ಯಾವ್ಯಾವ ಮಕ್ಕಳು ಏನೇನು ತಪ್ಪುಗಳನ್ನ ಮಾಡ್ತಾವ, ಯಾವ್ಯಾವ ಮಕ್ಕಳು ಏನೇನು ಒಪ್ಪನಂತದ ಮಾಡ್ತಾವನಂತದ ದೈವಕ್ಕೆ ಎಲ್ಲ ಗೊತ್ತಾಗ್ತದ.
ಗೊತ್ತಾಕದ್ರವ.
ಅದಕ್ಕ ಇರ್ಲಿ ಜಟ್ಟು ಅಣ್ಣ, ಬಾಳ ಮಾತಾಡಿ ದೈವಕ್ಕೂ ವಜ್ಜಾಗೋದು ಬೇಡ.
ಹಾ ಹೇಳ್ರವ.
ಈ ಕಡೆ ನನ್ನ ತಂದೆ ಬಳಗನು ಬಾಳ ಚಂದ ಕೂತದ, ಈ ಕಡೆ ನನ್ನ ತಾಯಿ ಬಳಗನು ಬಾಳ ಚಂದ ಕೂತದ.
ಕುತ್ತದ ಕುತ್ತದ.
ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ತಾಯಿ ಬಳಗ ಚ ಸಭಾ ಚಿಕ್ಕದಿದ್ರು ಕೂಡ ಬಹಳ ಚೊಕ್ಕದಾಗಿ ಬಹಳ ಒಂದ್ ಕಡೆ ಹತ್ತೆ ಕೂತ್ ಬಿಟ್ಟಾರ ಅವ್ರು.
ಹೌದು, ಹತ್ತಿಗೆ ಕುತ್ತದ
ಯಾಕಂತ ಕೇಳಿದ್ರೆ ಅಲ್ಲಿ ಇಲ್ಲಿ ಕೂತ್ರ ಮತ್ತೆ ಕಾಣದಲ್ಲ, ಒತ್ತಟೆ ಕೂತ್ರ ನಮ್ಮ ಅವ್ವನ ಬಳಗ ಕಾಣ್ತದಂದಾರ ಅವ್ರು.
ಕುತ್ತದ್ರವ. ಒತ್ತಾಟ ಕುತ್ರ ಕಾಣ್ತದ ಕುತ್ತಾರ.
ಅದಕ್ಕ ಇರ್ಲಿ, ಆ ನಮ್ಮ ಅವ್ವನ ಬಳಗ ನೋಡೋಣ.
ಇರ್ಲಿ.
ದಿನ ಪ್ರತಿದಿನ ಕಾರ್ಯಕ್ರಮ ಮಾಡ್ಕೋತ ಬರೋದ್ರಿಂದಾಗಿ ನಮ್ಮ ಅವ್ವನ ಬಳಗ ನೋಡಿ ಬಹಳ ಮನಸ್ಸಿಗೆ ಆನಂದ ಆಗ್ಲಕತ್ತದ ನಾನು.
ಹೌದು, ಬಹಳ ಆನಂದ ಆಗ್ಯದ ನಮಗ.
ಯಾಕಪ್ಪ ಅಂತ ಕೇಳಿದ್ರೆ ತಾಯಿ ವರ್ಣನೆ ತಂದೆ ವರ್ಣನೆ ಮಾತಿನೊಳಗ ಮಾಡಿದ್ರೆ ತೀರುವುದಲ್ಲದು.
ಹೌದು, ತಿಳಿದಿಲ್ಲ.
ಮಾತಿನೊಳಗೆ ಹೇಳಿದ್ರೆ ಎರಡು ಮಾತಿನೊಳಗ ಮುಗಿದು ಹೋಗುತ್ತದ.
ಹೌದು, ಹೊಕ್ಕದ.
ಅದಕ್ಕೆ ಜಾನಪದ ಕವಿಗಳಾದಂಥವ್ರು ತಾಯಿ ಮ್ಯಾಲ, ತಂದೆ ಮ್ಯಾಲ, ಅಣ್ಣತಮ್ಮರ ಮ್ಯಾಲ, ಅಕ್ಕ ತಂಗಿಯರ ಮ್ಯಾಲ, ಎಲ್ಲರ ಮ್ಯಾಲ ಒಂದು ನಾಲ್ಕು ನಾಲ್ಕು ನುಡಿ ಬರೆದು ಇಟ್ಟು ಬಿಟ್ಟಾರ ಅವರು.
ಏನ್ ಬರ್ದಾರವ? ಹೌದು, ಬರ್ದಿಟ್ಟಾರಿ.
ಹಾಡಿ ಹೇಳಿದ್ರ ಅವ್ರಿಗೆ ಅರ್ಥ ಆಗ್ತದ ಅಂತ ಹೇಳಿ ತಿಳ್ಕೊಂಡು ಹೆಂಗ ಕೇಳು ಹಾಡಂಬ್ರಿ
ತಿಳ್ಕೊಂಡು ಹೆಂಗ್ರವ ಕೇಳ್ರಿ. ಹಾ ಕಾಕ ಚಾಲು.
ಹಾಡಂಬ್ರಿ. ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕುತ್ತ ನಾನಾ ತರದಲ್ಲೇ, ಏ ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕೋತ ನಾನಾ ತರದಲ್ಲೇ ಕನಸ ಬಿದ್ದಿತ್ತೋ ಕನಸ ಬಿದ್ದಿತ್ತೋ ಮತ್ತ ಮತ್ತ ಒಂದೇ ಕನಸ ಬಿದ್ದಿತ್ತು ಮತ್ತ ಮತ್ತ ಒಂದೇ. ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಹೇಗೆ ಮರೆಯಾಗಲಿ ನನ್ನ ತವರಿಗೆ. ಏ ತವರೂರ ನೋಡಲು ಬಂದೆ, ಆಹಾ ತವರೂರ ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಏ ಅಣ್ಣನ ಮಡದಿ ಬಲಕೋಡೆ ಕಣ್ಣ ಸನ್ನೆ ಮಾಡಿದಳೆನ್ನ ನೋಡೆ. ಏ ಅಣ್ಣನ ಮಡದಿ ಬಲಕೋಡೆ ಕಣ್ಣ ಸನ್ನೆ ಮಾಡಿದಳೆನ್ನ ನೋಡೆ. ಅಣ್ಣಗ ಮಾತಾಡಲು ಅಣ್ಣಗ ಮಾತಾಡಲು ಗಂಗಾ ನದಿಯಗೋದೆ, ಅಣ್ಣಗ ಮಾತಾಡಲು ಗಂಗಾ ಹೊಳೆಯಗೋದೆ. ತನ್ನ ಪತ್ನಿಗೂಡ ತಾ ಮಾತಾಡೆ, ತನ್ನ ಪತ್ನಿಗೂಡ ತಾ ಮಾತಾಡೆ. ಏ ತವರೂರ ನೋಡಲು ಬಂದೆ, ಆಹಾ ತವರೂರ ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ
ತಂದೆ.
ಏ ದೇಶದೊಳಗೆ ವಾಸುದೇವ ಸಿರಿ ಸಂಪತ್ತ ಕೋಡನ್ನ ತವರಿಗೆ. ಏ ದೇಶದೊಳಗೆ ವಾಸುದೇವ ಸಿರಿ ಸಂಪತ್ತ ಕೋಡನ್ನ ತವರಿಗೆ, ಸಿರಿ ಸಂಪತ್ತ ಕೊಡೋ ಸಿರಿ ಸಂಪತ್ತ ಕೋಡನ್ನ ತವರಿಗೆ, ಸಿರಿ ಸಂಪತ್ತ ಕೋಡನ್ನ ತವರಿಗೆ. ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ, ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ. ಏ ತವರೂರ ನೋಡಲು ಬಂದೆ, ಆಹಾ ತವರೂರ ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀ
ತಂದೆ.
ಏ ತಂದೆ ತಾಯಿಯ ಪ್ರೀತಿಯಲ್ಲೇ ಇಬ್ಬರು ಅಣ್ಣಂದಿರ ನೆನಪಿನಲ್ಲೇ, ಏ ತಂದೆ ತಾಯಿಯ ಪ್ರೀತಿಯಲ್ಲೇ ಇಬ್ಬರು ಅಣ್ಣಂದಿರ ನೆನಪಿನಲ್ಲೇ, ನನ್ನ ಅಜ್ಜಿಯ ನನ್ನ ಅಜ್ಜಿಯ ಸಿಹಿ ನುಡಿಯಲ್ಲೇ, ನನ್ನ ಅಜ್ಜಿಯ ಸಿಹಿ ನುಡಿಯಲ್ಲೇ, ತವರ ನೆನಪಾಗಿ ಹಾಡುತ್ತ ಕುಳಿತೆ, ತವ ನೆನಪಾಗಿ ಹಾಡು.
ಮನಸ್ಸಿನಲ್ಲೇ ನನ್ನ ಅಜ್ಜಿಯ ನನ್ನ ಅಲ್ಲೇ ಅವರ ನೆನಪಾಗಿ ಹಾಡುತ್ತ ಕುಳುತೆ.
ಏ ತಾಯಿ ನಿಲ್ಲದ ತವರ ಮನೆಗೆ ಎಂದು ಹೋಗಬಾರದು ತವರ ಮನೆಗೆ, ಏ ಹಡದವಿಲ್ಲದ ತವರ ಮನೆಗೆ ಎಂದು ಹೋಗಬಾರದು ಊರ ದಾರಿಗೆ.
ಮನೆಗೆ ಮನೆಗೆ ದಾರಿಗೆ
ಹಡ್ದವ ಇದ್ದಾರ ತಾಯಿ ಇದ್ದಾರ, ಹಡ್ದವ ಇದ್ದಾರ ಸಂಪತ ಎಣ್ಣಿಗೆ, ಹಡ್ದವ ಇದ್ದಾರ ಸಂಪತ ಎಣ್ಣಿಗೆ, ಎಲ್ಲರ ನೆನಪಾಗಿ ಹಾಡುತ್ತಾ ಕುಳಿತೆ, ಎಲ್ಲರ ನೆನಪಾಗಿ ಹಾಡುತ್ತಾ ಕುಳಿತೆ.
ಇದ್ದಾರ ಹೇಗೆ ಹೆಣ್ಣಿಗೆ ನೆನಪಾಗಿ ಹಾಡುತ್ತ ಕುಳಿತೆ.
ಈ ರೀತಿ ನನ್ನ ತಾಯಿ ಬಳಗದ ಮೇಲೆ ಬರ್ತದ.
ಹೌದು.
ಮುಂದಿನ ಸಂಧಿಗೆ ಬಂದು ಅಚ್ಚಿ ಕಡೆ ಸರಜೋಡಿ ಕಲಾವಿದರು ಯಾವ್ಯಾವ ರೀತಿ ಹಾಡ್ತಾರೆ, ಯಾವ್ಯಾವ ರೀತಿ ಮಾತಾಡ್ತಾರ ಅನ್ನತ್ತದು ನೋಡ್ಕೊಂಡು ಮಾತಾಡೋನು.
ಹೌದ್.
ಯಾಕಪ್ಪ ಅಂತ ಕೇಳಿದ್ರ, ಆ ನಮ್ಮ ಮಟ್ಟ ಮನೆ ತನಕ
ಯಾಕ್ರವ? ನಮ್ಮ ಅಣ್ಣಾರು ಬಂದಾರ.
ಅಣ್ಣಾರ ಬಂದಾರಪ್ಪ ಅಂತ ಕೇಳಿದ್ರ, ಆ ನಾವು ಬಾಳ್ ಹಾಡಿ ಬಾಳ್ ಹೇಳು ವಜ್ಜಾಗೋ ಬ್ಯಾಡ, ನಮ್ಮ ಅಣ್ಣ ಹಾಡಬೇಕಾಗ್ಯದ.
ಹೌದು. ನಮ್ಮ ಅಣ್ಣ ಹಾಡ್ಬೇಕು ಬಾಳ. ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಮುಂದಿನ ಸಂಧಿಗೆ ಬಂದು ಯಾಕತ್ಕ ಬಂದು ಕೂರ್ಗಿ ಕೊಳ್ಳ ಕಟ್ಟ್ಯಾರ, ಯಾವ ರೀತಿ ಬಿತ್ತುತ್ತಾರನಂತದ ನೋಡ್ಕೊಂಡು ಬೆಳೆಸಾಲ ಕೂಡಿಸುವಂತ ವ್ಯವಹಾರ ನಂಬದದ.
ಕಟ್ಟಾರ ಕಟ್ಟಾರ ಬಿತ್ತಾರ. ಹೌದು.
ಮುಂದಿನ ಸಂಧಿಗೆ ಯಾವ ರೀತಿ ಬರ್ತಾರ ಯಾವ ರೀತಿ ಹೋಗೋಣಂತ ತಿಳ್ಕೊಂಡು ಚಾಲ ಕೇಳ, ಹೆಂಗ ಕೇಳ.
ಕೇಳ ನಾಲ್ಕು ನುಡಿ ಚಾಲೆ ಹಂಗ.
ಭಕ್ತಿಲ ಭಂಡಾರ ಹಚ್ಚ ಹಣಿ ಮ್ಯಾಲ, ಭಕ್ತಿಲ ಭಂಡಾರ ಹಚ್ಚ ಹಣಿ ಮ್ಯಾಲ, ಹಚ್ಚ ಹಣಿ ಮ್ಯಾಲ ಶ್ರೇಷ್ಠದ ಕುರುಬರ ಕೋಲ, ಹಚ್ಚ ಹಣಿ ಮ್ಯಾಲ ಶ್ರೇಷ್ಠದ ಹಾಲ ಮತ ಕೋಲ.
ಏ ಭಕ್ತರ ಬಂಡಾರ ಹತ್ತಾಡಿ ಮೇಲೆ, ಭಕ್ತರ ಬಂಡಾರ ಹತ್ತಾಡಿ ಮೇಲೆ, ಹತ್ತಾಡಿ ಮೇಲೆ ಜಟ ಕುರುಬರ ಕೋಲ, ಹತ್ತಾಡಿ ಮೇಲೆ ಜಟದ ಒಡೆಯರ ಕೋಲ.
ದೇಶದೊಳಗ ಇಂಗಳೆ ಘೋರ ಹೆಸರ ನಡ ಮ್ಯಾಲ, ಅಮ್ಮೊಗ ಸಿದ್ದಾಗ ಭಕ್ತರು ಹೊಚ್ಚರ ಮೊತ್ತಿನ ಶಾಲ. ಏ ದೇಶದೊಳಗ ನಾಗಣ ಸೂರ ಹೆಸರ ನಡ ಮ್ಯಾಲ, ಅಮ್ಮೊಗ ಸಿದ್ದಾಗ ಭಕ್ತರು ಹೊಚ್ಚರ ಮೊತ್ತಿನ ಶಾಲ.
ಶಾಲ.
ಏ ಕೆಂಚನ ಮಾತರ ಬರ್ದ ಕ್ಯಾಲೆ ಕೊಡದಂಗ ಹಾಲ,
ಕಟ್ಟಡ ಬಂದರ ಬರ್ದ ಕಾಲಿ ಕೊಡದಾಗ ಹಾಲ,
ಏ ಕೆಂಚನ ಮಾತರ ಬರ್ದ ಕ್ಯಾಲೆ ಕೊಡದಂಗ ಹಾಲ, ಕೊಡದಂಗ ಹಾಲ, ಗಡ್ಡ ತರ್ತೇವ ಡಾಲ, ಕುಡದಂಗ ಹಾಲ ಗೆದ್ದ ತರ್ತೇವ ಡಾಲ.
ಏ ಭಕ್ತರ ಭಂಡಾರ ಹತ್ತಾಡ್ ಮೇಲ, ಭಕ್ತರ ಭಂಡಾರ ಹತ್ತಾಡ್ ಮೇಲ, ಹತ್ತಾಡ್ ಮೇಲ ಜಟ ಕುರುಬರ್ ಕೋಲ, ಹತ್ತಾಡ್ ಮೇಲ ಜಟ ಒಡೆಯರ್ ಕೋಲ.
ದೇಶದೊಳಗ ಇಂಗಳಿ ಗೂರ ಹೆಸರ ನಡ ಮೇಲ, ಅಮ್ಮಗ ಸಿದ್ದಾಗ ಭಕ್ತರು ಹೊಚ್ಚರ ಮೊತ್ತನ ಶಾಲ. ಏ ದೇಶದೊಳಗ ನಾಗಣ ಸೂರ ಹೆಸರ ನಡ ಮೇಲ, ಅಮ್ಮಗ ಸಿದ್ದಾಗ ಭಕ್ತರು ಹೊಚ್ಚರ ಮೊತ್ತನ ಶಾಲ. ಏ ಕೆಂಚನ ಮಾಸ್ತರ ಬರ್ದ ಕ್ಯಾಲಿ ಕುಡೋದಂಗ ಹಾಲ,
ಏ ಕಟ್ಟಡ ಮತ್ತಡ ಮರ್ದ ಕ್ಯಾಲಿ ಕುಲದಗಾರ.
ಏ ಕೆಂಚನ ಮಾಸ್ತರ ಬರ್ದ ಕ್ಯಾಲಿ ಕುಡೋದಂಗ ಹಾಲ, ಕುಡೋದಂಗ ಹಾಲ ಗದ್ದ ತರುತ್ತೇವ ಡಾಲ, ಕುಡೋದಂಗ ಹಾಲ ಗದ್ದ ತರುತ್ತೇವ ಡಾಲ.
ಏ ಭಕ್ತರ ಭಂಡಾರ ಹತ್ತಾಡ್ ಮೇಲ, ಭಕ್ತರ ಭಂಡಾರ ಹತ್ತಾಡ್ ಮೇಲ, ಹತ್ತಾಡ್ ಮೇಲ ಜಟ ಕುರುಬರ್ ಕೋಲ, ಹತ್ತಾಡ್ ಮೇಲ ಜಟ ಒಡೆಯರ್ ಕೋಲ.
ನಾನೇ ನಂದಿಲ್ಲ ಬಾರೋ ನನ್ನ ಅಮ್ಮಗ ಸಿದ್ಧ, ಎನ್ನ ಮ್ಯಾಲ ದಯ ತೋರೋ. ಆ ನಾನೇ ನಂದಿಲ್ಲ ಬಾರೋ ನನ್ನ ಸನಗೊಂಡ ಸಿದ್ಧ, ಎನ್ನ ಮ್ಯಾಲ ದಯ ತೋರೋ. ಆ ಹಡದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ, ಹಡದಂತ ತಂದೆಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ. ಹೇಳುವೆನು ಕಥೆಯ ನಾನೊಂದ, ಹೇಳುವೆನು ಕಥೆಯ ನಾನೊಂದ, ಹೆತ್ತವರ ಅಡಿಗೆ ಶರಣೆಂದು. ಹಡದಂತ ತಾಯಿಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ, ಹಡದಂತ ತಂದೆಯ ಮಹಿಮೆ ಅದು ಎಷ್ಟು ಹೇಳಿದರು ಕಡಿಮೆ.
ಆ ಆ.